ಪ್ರತಾಪ್ ಸಿಂಹ ಸಸ್ಪೆಂಡ್ ಆಗೋವರೆಗೂ ಅರೆಸ್ಟ್ ಆಗೋವರೆಗೂ ನಮ್ದು ಹೋರಾಟ ನಜೆ ಸಾವಿರದ ಒಂಬೈನೂರ ಒಂಬೈನೂರಲ್ಲಿ ಅವತ್ತು ಆಗಿರಲಿಲ್ಲ ಆಪೋಸಿಷನ್ ಅಲ್ಲಿ ಪ್ರತಿಯೊಬ್ರು ಸಂಸದರನ್ನು ಎಲ್ಲ ಅಮಾನತುಗೊಳಿಸುತ್ತಾರೆ ರೈತರ ಬಗ್ಗೆ ಮಾತಾಡಿದ್ರೆ ಅಮಾನತ್ ಮಾಡುತ್ತಾರೆ ಅದಾನಿ ಬಗ್ಗೆ ಮಾತಾಡಿದ್ರೆ ಅಮಾನತ್ ಮಾಡ್ತಾರೆ ಚೈನಾ ನಮ್ಮ ನಮ್ಮ ದೇಶದ ಒಂದ್ ಲಕ್ಷ ಸ್ಕ್ವೇರ್ ಕಿಲೋಮೀಟರ್ ಮಾಡಿದ್ರೆ ಅಮಾನತ್ ಮಾಡುತ್ತಾರೆ ಸರ್ಕಾರದ ಏನೇ ಒಂದು ವೈಫಲ್ಯಗಳನ್ನು ತೋರಿಸಿದ್ರೆ ನಾವು ಅಮಾನತ್ ಮಾಡ್ತಾರೆ ಅಮಾನತ್ ಮಾಡ್ಬೇಕಾದ್ರೆ ಪ್ರಜಾಪ್ರಮಾನ ಅದನ್ನ ಬಿಟ್ಟು ನಮ್ಗೆಲ್ಲ ಕಾಂಗ್ರೆಸ್ ಸಂಸದರು ಸಿಪಿಐ ಸಂಸದರು ಟಿ ಸಿ ಸಂಸದರು ಎಲ್ಲಾನು ಅಮಾನತು ಮಾಡ್ತಾರೆ ಇದೇ ಒಂದು ರೀತಿಯ ತುಂಬ ಸರ್ಕಾರ ಮೋದಿಯ ಸರ್ಕಾರ ಇದು ನಮ್ಮ ದೇಶವನ್ನು ಈ ಒಂದು ಕಾಲದಲ್ಲಿ ರೋಡ್ ಎಳೆಯುವಂತ ಕೆಲಸ ಮಾಡ್ತಾ ಇದೆ ಇವರು ಒಂದ್ ಕಡೆ ನೋಡಿದ್ರೆ ಚೈನಾ ಒಂದ್ ಲಕ್ಷ ಸ್ಕ್ವೇರ್ ಕಿಲೋಮೀಟರ್ ಸಾವಿರಾರು ಮನೆಗಳು ಕರೆದು ಬಂದಿದ್ದಾರೆ ಅದ್ರ ಬಗ್ಗೆ ಯಾವತ್ತು ಯಾವ ಒಂದು ಮಾರ್ಗ ಇಲ್ಲ ಹಾಗಾಗಿ ಪ್ರತಿಯೊಂದು ಕೋರ್ಟ್ ಇರ್ಬೋದು ಏರ್ಪೋರ್ಟ್ ಇರ್ಬೋದು ಸಿ ಪೋರ್ಟ್ ಇರ್ಬೋದು ಅದ್ರ ಬಗ್ಗೆ ಮಾತಾಡಿದಾಗ ರಾಹುಲ್ ಗಾಂಧಿ ಸಸ್ಪೆಂಡ್ ಮಾಡ್ತಾರೆ ಇಷ್ಟಪಟ್ಟಂಗೆ ಈ ಒಂದು ಸಂಸ್ಥೆಗಳನ್ನ ಉಲ್ಲೂಕನ ಮಾಡಿ ಈ ಒಂದು ಈ ಒಂದು ಸಿಚುವೇಷನ್ ಅಲ್ಲಿ ಎಲ್ಲ ಆಗ್ತಕ್ಕಂಥ ಕಷ್ಟಗಳನ್ನು ನಮ್ಮ ಮೇಲೆ ಸಂಚಾರ ಕೊಡ್ತಾ ಇದ್ದಾರೆ ಆದ್ರೆ ಇವತ್ತು ನಮ್ಮ ಕೆ ಕೆಣ್ಣನವರು ಮತ್ತೆ ಎಲ್ಲ ನಮ್ಮ ಪದಾಧಿಕಾರಿಗಳು ನಮ್ಮ ಮಹಿಳಾ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಎನ್ ಎಸ್ ಎನ್ ಎಸ್ ವೈ ಎಲ್ಲರದು ಈ ಒಂದು ಪ್ರತಿಭಟನೆ ಇವತ್ತು ಬರೀ ಶುರುವಾಗ್ತಾ ಇದೆ ಹಿರಿಯ ನಾಯಕರುಗಳು ಎಲ್ಲ ನಮ್ಮ ಗುರುಗಳು ಇವತ್ತು ಎಲ್ಲ ಈ ಪ್ರತಿಭಟನೆ ಶುರುವಾಗಿದೆ ಪ್ರತಾಪ್ ಸಿಂಗ್ ಅವರ ಅರೆಸ್ಟ್ ಸಸ್ಪೆಂಡ್ ಮಾಡೋವರೆಗೂ ಎನ್ಕ್ವೈರಿ ಕರೆಯುವರೆದು ನಮ್ಮ ಪ್ರತಿ ನಮ್ಮ ಪ್ರತಿಭಟನೆ ಶುರುವಾಗಿ ಡೆಲ್ಲಿವರೆಗೂ ಹೋಗ್ತೀವಿ ಮೊನ್ನೆ ಮಾತ್ರ ಡೆಲ್ಲಿ ಮೂರ್ ಸಾವಿರ ಜನ ಪಾರ್ಲಿಮೆಂಟ್ ಗೆರೋಂತ ಪ್ರೋಗ್ರಾಮ್ ಮಾಡಿದ್ವಿ ಅಲ್ಲೇ ಬಂದು ನೂರ್ ನೂರ ಐವತ್ತು ಜನ ಅರೆಸ್ಟ್ ಮಾಡಿದಾರೆ ಇವತ್ತು ನಮ್ಮ ಯುವ ಕಾಂಗ್ರೆಸ್ ಜನ ಕಾರ್ಯಕರ್ತರು ಏನಿದ್ದಾರೆ ಪ್ರತಾಪ್ ಸಿಂಹ ಸಸ್ಪೆಂಡ್ ಆಗೋವರೆಗೂ ಅರೆಸ್ಟ್ ಆಗೋವರೆಗೂ ನಮ್ದು ಹೋರಾಟ ನಡೆಯೇ ನಡೆಯುತ್ತಿದೆ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಕನ್ನಡ